Prajwal Revanna ಅವರ ಅತ್ಯಾಚಾರ ಕೇಸಿಗೆ ಹೊಸ ತಿರುವು ಕೊಟ್ಟಂಥ ವಕೀಲ, ಕೋರ್ಟಿನಲ್ಲಿ ವಾದ ಪ್ರತಿವಾದ ಹೇಗಿತ್ತು? ಮನೆ ಕೆಲಸದ ಮಹಿಳೆಯ ಮೇಲಿನ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿದೆ. ಸೊ ಇದನ್ನು ಪ್ರಶ್ನಿಸಿ ಪ್ರಜ್ವಲ್ ರೇವಣ್ಣ ಕರ್ನಾಟಕ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದರು. ಇನ್ನು ಪ್ರಜ್ವಲ್ ಅವರ ಪರ ವಕೀಲರು ತಮ್ಮ ಪ್ರಬಲವಾದಂಥ ವಾದದ ಮೂಲಕ ಕೋರ್ಟಿನ ಗಮನ ಸೆಳೆದಿದ್ದಾರೆ. ಪ್ರಜ್ವಲ್ ರೇವಣ್ಣರ ಶಿಕ್ಷೆಯನ್ನು ಅಮಾನತಿನಲ್ಲಿಟ್ಟು ಜಾಮೀನು ನೀಡುವಂತೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದು, ನ್ಯಾಯಮೂರ್ತಿಗಳಾದ ಕೆ.ಎಸ್. ಮುದ್ಗಲ್ ಮತ್ತು ಟಿ. ವೆಂಕಟೇಶ್ ನಾಯಕ್ ವಿಭಾಗೀಯ ಪೀಠ ಅರ್ಜಿ ವಿಚಾರಣೆ ನಡೆಯಿತು. ಪ್ರಜ್ವಲ್ ರೇವಣ್ಣ ಅವರ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ಲೂದ್ರಾ ಪ್ರಬಲವಾದಂಥ ವಾದ ಮಂಡಿಸಿದ್ದು, ಸಂತ್ರಸ್ತೆಯ ಮೌನ ಸಾಕ್ಷಿಗಳ ಮೇಲಿನ ಸಂಶಯಗಳನ್ನ ಮುಂದಿಟ್ಟು ಶಿಕ್ಷೆ ಅಮಾನತುಗೊಳಿಸಿ ಜಾಮೀನು ನೀಡುವಂತೆ ಮನವಿ ಮಾಡಿದರಂತೆ. 2024 ಏಪ್ರಿಲ್ 24ರಂದು ದೇಶ ತೊರೆಯುವಾಗ ಅವರ ವಿರುದ್ಧ ಯಾವುದೇ ಪ್ರಕರಣ ದಾಖಲಾಗಿರಲಿಲ್ಲ. ಯಾರು? ಪ್ರಜ್ವಲ್ ರೇವಣ್ಣ ಅವರ ಮೇಲೆ. ಆ್ಯಪಲ್ ಮೊಬೈಲ್ ವಶಕ್ಕೆ ನೀಡಿಲ್ಲವೆಂದು, ಕೊಟ್ಟಿಲ್ಲ ಅಂತ ಪ್ರಾಸಿಕ್ಯೂಷನ್ ಆರೋಪ ಮಾಡಿದಂತೆ. ಇನ್ನು ಆ್ಯಪಲ್ ಮೊಬೈಲ್ ನೀಡುವಂತೆ ಸೆಕ್ಷನ್ 91ರ ಅಡಿ ನೋಟಿಸ್ ನೀಡಿಲ್ಲ. ಇನ್ನು IMEI number ಆಧರಿಸಿ ಮೊಬೈಲ್ ಕಂಪನಿಯಿಂದ ಮಾಹಿತಿ ಕೂಡ ಪಡೆಯಲು ಯತ್ನಿಸಿಲ್ಲ. ಇನ್ನು ಸಂತ್ರಸ್ತೆ ದೂರು ದಾಖಲಿಸದೆ 3 ವರ್ಷ ಮೌನವಾಗಿ ಇದ್ದಿದ್ದಾದರೂ ಯಾಕೆ? ಒಮ್ಮೆಗೆ 4 ಪ್ರತ್ಯೇಕ ಕ್ರಿಮಿನಲ್ ಕೇಸ್ಗಳು ಹೇಗೆ ದಾಖಲಾದವು ಎಂದು ಪ್ರಶ್ನೆ ಮಾಡಿದರು. ಮತ್ತು FSL ಸಾಕ್ಷಿ ಬಗ್ಗೆ ಸಂಶಯ. ಇನ್ನು ಇದೇ ವೇಳೆ FSL ಸಾಕ್ಷಿ ಬಗ್ಗೆ ಸಂಶಯ ವ್ಯಕ್ತಪಡಿಸಿದಂಥ ವಕೀಲ್ ಸಿದ್ಧಾರ್ಥ್ ಲೂದ್ರಾ, ರಾಜಕೀಯ ದುರುದ್ದೇಶದಿಂದ ಈ ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಸಂತ್ರಸ್ತೆಯನ್ನು ಇಲ್ಲಿನ ಸರ್ಕಾರ ಬಳಸಿ ಕೇಸ್ ದಾಖಲಿಸಿದೆ. ಇನ್ನು 2019, 2021ರಲ್ಲಿ ಅತ್ಯಾಚಾರಕ್ಕೆ ಒಳಗಾದರೂ ಕೂಡ 2023ರಲ್ಲಿ ಸಂತ್ರಸ್ತೆ ಬಂದಿದ್ದಾದರೂ ಯಾಕೆ? ಇನ್ನು ಫಾರ್ಮ್ ಹೌಸ್ಗೆ ಬಂದರೂ ಆಕೆಯ ಬಟ್ಟೆಗಳನ್ನು ಹಿಂಪಡೆಯಲಿಲ್ಲವಾದರೂ ಯಾಕೆ? ಇನ್ನು ಪೊಲೀಸರು ಬಟ್ಟೆನ ವಶಕ್ಕೆ ಪಡೆದಿರುವುದೇ ಸಂಶಯಾಸ್ಪದವಾಗಿದೆ. ಇನ್ನು DNA ಪರೀಕ್ಷೆ ಮಾಡಿದಂಥ ವ್ಯಕ್ತಿಯೇ ಮೃತಪಟ್ಟಿದ್ದಾರೆ. ಅಂದರೆ ಆ DNA ಪರೀಕ್ಷೆ ಮಾಡಿದಂಥ ವ್ಯಕ್ತಿನೇ ಇಲ್ಲ, ಅವರು ಸತ್ತಿದ್ದಾರೆ. ಇನ್ನು ಹೀಗಾಗಿ FSL ಸಾಕ್ಷಿ ಒಪ್ಪತಕ್ಕದ್ದಲ್ಲ ಎಂದು ಪ್ರಬಲವಾದಂಥ ವಾದ ಮಂಡಿಸಿದರು. ಯಾರು? ಸಿದ್ಧಾರ್ಥ್ ಲೂದ್ರಾ ಅವರು. ಹೀಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿದಂಥ ಪ್ರಜ್ವಲ್ ಪರ ವಕೀಲರ ವಾದ ಆಲಿಸಿದಂಥ ಹೈಕೋರ್ಟ್ ಮುಂದಿನ ವಿಚಾರಣೆಯನ್ನು ಬುಧವಾರಕ್ಕೆ ಮುಂದೂಡಣೆ ಮಾಡಿದ್ದಾರೆ. ಸೊ ಆವತ್ತು ಬುಧವಾರ ಅಂದರೆ ನಾಳೆ ಏನೆಲ್ಲ ವಾದ ಪ್ರತಿವಾದ ನಡೆಯುತ್ತೆ, ಇದಕ್ಕೆ ಕೋರ್ಟ್ ಏನು ಹೇಳುತ್ತೆ ಅನ್ನೋದು ತೀವ್ರ ಕುತೂಹಲ ಕೆಲವೊಬ್ಬರಿಗೆ ಮೂಡಿದೆ. ಸೊ ಮುಂದಿನ ನಿರ್ಮಾಣದಲ್ಲಿ ಇದು ಏನಾಗುತ್ತೆ ಏನಿಲ್ಲ ಅಂತ ನೋಡೋಣ. ಇದೇ ರೀತಿ ಸುದ್ದಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.